ನಮಸ್ಕಾರ, ನಿಮ್ಮ Savi Sampu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಂಕ್ರಾಂತಿಗೆ ಮಾಡುವಂತಹ ಶೇಂಗಾ ಹೋಳಿಗೆ ಮಾಡೋದನ್ನು ಕಡಿಮೆ ಸಮಯದಲ್ಲಿ ಸುಲಭವಾಗಿ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾವ ಲೋಟದಲ್ಲಿ ಶೇಂಗಾವನ್ನು ಅಳತೆ ಮಾಡ್ಕೊಳ್ತೀವೋ ಉಳಿದ ಸಾಮಾನುಗಳನ್ನು ಅದೇ ಲೋಟದಲ್ಲೇ ಅಳತೆ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಒಂದು ಬಾಣಲೆಗೆ 2 ಲೋಟದಷ್ಟು ಶೇಂಗಾ ಬೀಜನ ಅಳತೆ ಮಾಡಿಕೊಂಡು ಮೀಡಿಯಂ ಉರಿಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀವಿ. ಇಷ್ಟು ಫ್ರೈ ಆದರೆ ಸಾಕು. ಇನ್ನೂ ಜಾಸ್ತಿ ಫ್ರೈ ಮಾಡಿಕೊಂಡ್ರೆ ಸೀದೋಗ್ಬಿಡ್ತವೆ. ಸ್ಟವ್ ಆಫ್ ಮಾಡಿ ಒಂದು ಪೇಪರ್ ಮೇಲೆ ಅಥವಾ ಒಂದು ಬಟ್ಟೆ ಮೇಲೆ ನೀರೊಡಿದಂಗೆ ಹಾಕ್ಕೋಬೇಕು. ಇನ್ನು ಹೋಳಿಗೆ ಮಾಡಲಿಕ್ಕೆ ಕಣಕ ಮಾಡ್ಕೋಬೇಕು. ಒಂದು ಬೇಸನಿನಲ್ಲಿ 1.5 ಲೋಟದಷ್ಟು ಚಿರೋಟಿ ರವೆ, 1.5 ಲೋಟದಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೋಬೇಕು. 1/4 ಟೀ ಸ್ಪೂನಷ್ಟು ಸಣ್ಣ ಉಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈ ಕಣಕ ರೆಡಿ ಮಾಡ್ಕೊಳ್ಳೋದು ಕೂಡ ಒಂದು ಸುಲಭ ವಿಧಾನ ಹೇಳ್ಕೊಡ್ತೀನಿ. ಈ ಪದ್ಧತಿಯಲ್ಲಿ ನೀವು ಮಾಡಿದರೆ ಎಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡ್ರೂ ಹೋಳಿಗೆ ಹರಿಯೋದೇ ಇಲ್ಲ. ಏನಪ್ಪ ಅಂದರೆ ಸ್ವಲ್ಪ ಸ್ವಲ್ಪ ಎಣ್ಣೆ ಕೈಗೆ ಹಚ್ಕೊಳ್ತಾ ಎಷ್ಟು ಸಾಧ್ಯನೋ ಅಷ್ಟು ನೀವು 5 ನಿಮಿಷಗಳವರೆಗೆ ನಾದಿಕೊಳ್ಬೇಕು. ಎಷ್ಟು ಚೆನ್ನಾಗಿ ನಾದ್ಕೊಂತೀರೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರ್ತವೆ. ಆರಂಭದಲ್ಲಿ ಶೇಂಗಾ ಹುರ್ಕೊಂಡಿದ್ನಲ್ಲ, ಅದೇ ಬಾಣಲಿಲೆ 6 ಚಮಚದಷ್ಟು ಕರಿ ಎಳ್ಳನ್ನು ಕೂಡ ಸಣ್ಣ ಉರಿಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಳ್ಳಿನ ಸಿಪ್ಪೆ ತೆಳ್ಳಗಿರೋದ್ರಿಂದ ಬೇಗ ಫ್ರೈ ಆಗಿಬಿಡ್ತವೆ. ಹಾಗಾಗಿ 2ರಿಂದ 3 ನಿಮಿಷ ತನಕ ಫ್ರೈ ಮಾಡಿದ್ರೆ ಸಾಕು. ಅಷ್ಟೊತ್ತಿಗೆ ಶೇಂಗಾ ತಣ್ಣಗಾಗಿರ್ತವಲ್ಲ, ಅದನ್ನು ಸಿಪ್ಪೆ ತೆಗೆದು ಚಪ್ಪರಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಮಿಕ್ಸರ್ ಜಾರಿಗೆ ಹುರಿದಂತಹ ಎಳ್ಳು ಮತ್ತು ಶೇಂಗಾ ಬೀಜನ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳ್ಳಿ. ಮಿಕ್ಸರ್ ಮಾಡ್ಕೊಂಡಂಥ ಶೇಂಗಾ ಮತ್ತು ಎಳ್ಳು ಇಷ್ಟು ಸಣ್ಣಗಾಗಿದೆ ನೋಡಿ. ಇದರ ಜೊತೆಗೆ ಅರ್ಧ ಒಳಕೆ ಒಣ ಕೊಬ್ಬರಿಯನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡು ಮಿಕ್ಸರ್ ಮಾಡಿದ್ದೀನಿ. ಅದು ಕೂಡ ಹೀಗೆ ನಮಗೆ ಎಷ್ಟು ಬೇಕೋ ಅಷ್ಟು ಸಣ್ಣಗಾಗಿದೆ. ನನ್ನ ಪ್ರೀತಿಯ ವೀಕ್ಷಕರೇ, ನಾನು ಯಾವುದೇ ಬೆಲ್ಲದ ಅಡುಗೆ ಮಾಡಿದ್ರೂ ಕೂಡ ಬೆಲ್ಲವನ್ನು ಕರಗಿಸಿ ಸೋಸದೆ ಮಾಡೋದೇ ಇಲ್ಲ. ಯಾಕಂದರೆ ಅದರಲ್ಲಿ ಕಸ, ಕಡ್ಡಿ, ಕಲ್ಲು ಎಲ್ಲ ಇರ್ತದೆ. ಇಲ್ಲಿ ನಾನು 2 ಲೋಟ ಶೇಂಗಾ ತಗೊಂಡಿದ್ರಿಂದ 2 ಲೋಟ ಬೆಲ್ಲವನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು 2 ಚಮಚ ನೀರು ಹಾಕಿ ಕರಗಿಸ್ಕೊಂಡಿದ್ದೀನಿ. ನಂತರ ಒಂದು ಪರಾತಕ್ಕೆ ಮಿಕ್ಸರ್ ಮಾಡ್ಕೊಂಡಂಥ ಶೇಂಗಾನ ಹಾಕ್ಕೊಂಡು 4ರಿಂದ 5 ಏಲಕ್ಕಿ ಪುಡಿ ಮಾಡ್ಕೊಂಡಿರೋದು, ಅರ್ಧ ಚಮಚ ಒಣ ಶುಂಠಿ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಕರಗಿಸಿದ ಬೆಲ್ಲವನ್ನು ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಬೇಕಾದರೆ ಕರಗಿಸ್ಕೊಂಡು ಸೋಸ್ಕೊಂಡಿದ್ದೀನಲ್ಲ, ಕೊನೆಯಲ್ಲಿ ಎಷ್ಟು ಕಸ ಕಡ್ಡಿ ಎಲ್ಲ ಇರುತ್ತೆ, ಒಂದೊಂದು ಸಲ ಸತ್ತಿರುವಂತಹ ಗೊದ್ದನೂ ಬಂದಿರುತ್ತೆ. ಹಾಗಾಗಿ ಯಾರೇ ಬೆಲ್ಲ ಬಳಸಲಿ ಅವರು ದಯವಿಟ್ಟು ಕರಗಿಸಿ ಸೋಸ್ಕೊಂಡು ಇಟ್ಕೊಳ್ಳಿ. ಕರಗಿಸಿದ ಬೆಲ್ಲ ಬಿಸಿ ಇರೋದ್ರಿಂದ ಶೇಂಗಾ ಪುಡಿ ಜೊತೆ ಕಲಸಿದ್ರೆ ತುಂಬ ಮಿದುವಾಗಿರುತ್ತೆ. ಅಂದರೆ ಬೇಳೆ ಹೋಳಿಗೆ ಮಾಡಿದಾಗ ಹೂರಣ ಎಷ್ಟು ಮಿದುವಿರುತ್ತೋ ಹಾಗಿರುತ್ತೆ. ನಂತರ ತಣ್ಣಗಾದ್ಮೇಲೆ ಗಟ್ಟಿಯಾಗ್ಬಿಡುತ್ತೆ. ಶೇಂಗಾ ಉಂಡೆ ಮಾಡಿದಾಗ ಎಷ್ಟು ಗಟ್ಟಿ ಇರುತ್ತೋ ಅಷ್ಟು ಗಟ್ಟಿಯಾಗ್ಬಿಡುತ್ತೆ. ಅರ್ಧ ಗಂಟೆಯ ನಂತರ ಕಣಕಕ್ಕೆ ಎಣ್ಣೆ ಹಚ್ಕೊಂಡು 4 ನಿಮಿಷದವರೆಗೆ ನಾದಿಕೊಳ್ಳಿ.
ನಂತರ ಚಪಾತಿ ಮಾಡಲಿಕ್ಕೆ ಬಿಲ್ಲೆ ಮಾಡ್ಕೊತೀವಲ್ಲ, ಆ ಅಳತೆಗಳಲ್ಲಿ ಬಿಲ್ಲೆಗಳನ್ನ ಮಾಡ್ಕೊಳ್ಳಿ. ನೋಡಿ, ಕೆಲವರು ಈ ಹೋಳಿಗೆಯನ್ನು ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟಾಕಿ ಲಟ್ಟಿಸ್ತಾರೆ. ನಾನಿಲ್ಲಿ ಎಣ್ಣೆ ಹಚ್ಚಿನೇ ಲಟ್ಟಿಸ್ತಾ ಇದ್ದೀನಿ. ಒಂದು ಬಿಲ್ಲೆನ ತಗೊಂಡು ಪೂರಿ ಅಳತೆಯಷ್ಟು ಲಟ್ಟಿಸ್ಕೊಂಡು ಅದರಲ್ಲಿ ಮಿಕ್ಸರ್ ಮಾಡ್ಕೊಂಡಂತಹ ಶೇಂಗಾ ಬೆಲ್ಲದ ಪುಡಿನ ಒಂದು ಚಮಚದಷ್ಟು ಹಾಕ್ಕೊಂಡು ಹೀಗೆ ಕವರ್ ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ಹಾಳೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಕೈಗೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹೀಗೆ ತಟ್ಕೊಳ್ಳಿ. ನಂತರ ಲಟ್ಟಣಿಗೆಯಿಂದ ಹಗುರವಾಗಿ ಹೀಗೆ ಲಟ್ಟಿಸ್ಕೊಳ್ಳಿ. ನೋಡಿ, ಇಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡ್ರೆ ಸಾಕು. ಈ ಶೇಂಗಾ ಹೋಳಿಗೆಯ ವಿಶೇಷ ಏನಂದರೆ, ಇದನ್ನು ತವಾದಲ್ಲಿ ಹಾಕಿ ಬೇಯಿಸುವಾಗ ಹೋಳಿಗೆಯ ಎರಡೂ ಭಾಗದಲ್ಲೂ ಎಣ್ಣೆ ಹಚ್ಚಿದೇನೆ ಬೇಯಿಸಬೇಕು. ಯಾಕಂದರೆ ಶೇಂಗಾನೇ ಎಣ್ಣೆ ಬಿಟ್ಕೊಳ್ಳುತ್ತಲ್ಲ, ಹಾಗಾಗಿ ಎಣ್ಣೆ ಹಚ್ಚೋ ಅವಶ್ಯಕತೆ ಇರುವುದಿಲ್ಲ. ಆಹಾ, ನೋಡಿ, ಹೋಳಿಗೆಯ ಎರಡೂ ಭಾಗದಲ್ಲಿ ಬೇಯಿಸಿದಾಗ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ನೋಡಿ. ಎರಡೂ ಬದಿಯಲ್ಲೂ ಇಷ್ಟು ಪ್ರಮಾಣದಲ್ಲಿ ಬೇಯಿಸಿದರೆ ಸಾಕು. ಈ ಹೋಳಿಗೆಯನ್ನು ಒಂದು ವಾರದಿಂದ 10 ದಿವಸದವರೆಗೆ ಇಟ್ಕೋಬಹುದು. ನನ್ನ ಪ್ರೀತಿಯ ವೀಕ್ಷಕರೇ, ನಾನು ಈ ರೀತಿಯ ಸುಲಭವಾದ ಕಡಿಮೆ ಸಮಯದಲ್ಲೇ ಮಾಡುವಂತಹ ರೆಸಿಪಿಗಳನ್ನ ಮಾಡಿ ತೋರಿಸ್ತಾ ಇರ್ತೀನಿ. ಹಾಗಾಗಿ ನೀವು ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.